ವಾವ್, ಏನ್ ಚೆನ್ನಾಗಿದ್ದಾನೆ, ಎಷ್ಟು ಕ್ಯೂಟ್ ಆಗಿದ್ದಾನೆ.
ಕಾಣಿಸೋದಲ್ಲ, ತಗೊಂಡ್ಲಾ ನೋಡಿ.
ಹಾಂ, ಸೂಪರ್.
ಅವನದಿದೆಲ್ಲ ವರ್ಕ್ಶಾಪ್ದು.
ಓಕೆ.
ಇಷ್ಟು ಜನ ಇದ್ರು.
ಹಾಂ ಹಾಂ ಹಾಂ.
ಸೊ ಈ ಥರ ಇತ್ತು ಅದು ವಾತ ವಾತಾವರಣನೇ ಹಿಂಗೆ ಅದು. ಹಳೇ ಇದೆಲ್ಲ ರಾಮನಗರ ಜನಪದ ಲೋಕ.
ಓಕೆ. ಹ್ಞೂ ಹ್ಞೂ.
ಸೊ ಅಲ್ಲಿ
ಓ ಸೂಪರ್.
ನೋಡಿ ಮುಂದೆನೇ ನಿಲ್ಸಿದ್ದಾರೆ ಪಾಪ, ಎಲ್ಲ ಮಾಡಿದ್ದಾರೆ.
ಹೌದು, ಹೆಲ್ತ್ ಅಪ್ಸೆಟ್ ಆಗೋಯ್ತು.
ಆದರೆ ಅವನಿಗೆ ಹಂಗೆ ಆಗೋಯ್ತಲ್ಲ, ಹೆಲ್ತ್ ಅಪ್ಸೆಟ್ ಆಯಿತು, ಫುಲ್ ಹುಷಾರಿಲ್ದಂಗೆ ಆಗಿದ್ದಾನೆ.
ಛೇ.
ಲಾಸ್ಟಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ ನನಗೆ, ಈ ಥರ ಆಯಿತು.
ಓ, ಎಷ್ಟು ಟ್ಯಾಲೆಂಟ್ ಇದ್ರೂ ಒಂದೊಂದು ಸತಿ ಅದು ಹೇಳಕ್ ಬರಲ್ಲ ಯಾವ.
ಹಾಂ, ಇಲ್ಲ ಟ್ಯಾಲೆಂಟ್ ಇದೆ, ಜೊತೆಗೆ ಏನಾಗ್ತಿದೆ ನೋಡಿ, ಈ ಥರ ಎಲ್ಲ ವರ್ಕ್ಶಾಪಲ್ಲಿ ಅಟೆಂಡ್ ಮಾಡಿದ್ದಾನೆ, ಎಲ್ಲ ಮಾಡ್ದ. ಫೈನಲಿ ಏನಾಗ್ಬಿಡ್ತಿದೆ ಅವನಿಗೆ, ಆ್ಯಡ್ ಶೂಟ್ಸ್ ಮಾಡಿದ್ದಾನೆ, ಸಿನಿಮಾಗಳು ಮಾಡಿದ್ದಾನೆ, ಒಂದಷ್ಟು ಸಿನಿಮಾಗಳು ಇದೆ ಈಗಲೂ, ನಾನು ಯಾವುದೇ ಹೆಸರು ಹೇಳ್ತಿಲ್ಲ.
ಹ್ಞೂ
ಬಟ್ ಏನು ಮಾಡಿದ್ರು ಅವನಿಗೆ ಒಂದು ಅದೃಷ್ಟ ಅನ್ನೋದು ಇರಲಿಲ್ಲ ಅನ್ಸುತ್ತೆ. ಹೋಗ್ತಾ ಹೋಗ್ತಾ ಒಂದು ತ್ರೀ ಫೋರ್ ಇಯರ್ಸಲ್ಲಿ ಏನು ಏನು ಮಾಡ್ಬಿಟ್ಟಿದ್ದಾನೆ ಅವನು, ಅಮ್ಮ ನೀನೇನು ಇನ್ನು ಯಾರಿಗೂ ಕೇಳ್ಕೊಂಡು ಹೋಗ್ಬೇಡಮ್ಮ, ನಾನೇನು ಮಾಡಲ್ಲಮ್ಮ, ಸಿನಿಮಾದ ಯಾಕೋ ನನಗೆ ಲಕ್ಕಿಲ್ಲ ಅನ್ಸುತ್ತೆ.
ಹ್ಞೂ. ಓ
ಈಗ ನೀವು ನೋಡಿದ್ರಿ ನನ್ನ ದೊಡ್ಡ ಮಗ ಹೇಗೆ ಹೇಳಿ, ಸಿನಿಮಾ ಅಂದರೆ ಅವರೇ ಕರೆದು ಮಾಡಿಸ್ತಾರೆ, ಒಂದು ಅರ್ಚಕ ಆಗೋ ಅಥವಾ ಯಾವುದೋ ಒಂದು ರೂಪದಲ್ಲಿ ಮಾಡಿಬಿಡ್ತಾನೆ. ಆಮೇಲೆ ಚಿಕ್ಕ ಮಗುಲಿ ಅವ್ನು ದೊಡ್ಡವನು ಗುರು ರಾಘವೇಂದ್ರ ವೈಭವ ಇದು ಮಾಡಿದ್ದಾನೆ, ಆ್ಯಕ್ಟ್ ಮಾಡಿದ್ದಾನೆ ಸೀರಿಯಲಲ್ಲಿ.
ಹಾಂ,
ಸೊ ಹಿಂಗೆ ಅವನಿಗೆ ಏನು ಅನ್ಸ್ಬಿಡ್ತು ಚಿಕ್ಕವನಿಗೆ, ಅಮ್ಮ ಮೋಸ್ಟ್ಲಿ ನನಗೆ ಲಕ್ಕಿಲ್ಲ ಅನ್ಸುತ್ತಮ್ಮ ಇಂಡಸ್ಟ್ರಿಲಿ, ಬಿಟ್ಬಿಡಮ್ಮ, ಇನ್ನು ಕೇಳಕ್ಕೆ ಹೋಗ್ಬೇಡ ಯಾರ ಹತ್ರನೂ. ಯಾಕಂದ್ರೆ ಎಲ್ಲರೂ ಇವಾಗ ದೇವಸ್ಥಾನಕ್ಕೆ ತುಂಬ ಹತ್ತಿರ ಆಗಕ್ಕೆ ಶುರುವಾದರು. ಏ ಏನು ಬರೀ ಇವ್ರು ಇನ್ಫ್ಲೂಯೆನ್ಸೇ ಕೇಳ್ಕೊಂಡು ಹೋಗ್ತಾರಪ್ಪ, ಈ ಥರ ಅನಿಸ್ಬಾರ್ದಲ್ಲ, ಅದಕ್ಕಾಗಿ ಎಲ್ಲ ಬಿಟ್ಬಿಟ್ಟಿದ್ದೆ.
ಅನ್ಸ್ಬಾರ್ದು ಅಂತ.
ಟೆನ್ ಇಯರ್ಸ್ ನಾನು ನನ್ನ ಇಂಡಸ್ಟ್ರಿಲಿ ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ನಾನಿದ್ದೆ.
ಅಯ್ಯೋ ದೇವ್ರೆ,
ನಾವು ಕಲೆಯಲ್ಲಿ ಏನೂ ಗೊತ್ತಿಲ್ಲ ನಮಗೆ, ಇಂಡಸ್ಟ್ರಿ ಏನೇ ಗೊತ್ತಿಲ್ಲ, ಜಸ್ಟ್ ಫ್ರೆಂಡ್ಸು, ದೇವಸ್ಥಾನಕ್ಕೆ ಬಂದಾಗ ಫ್ರೆಂಡ್ಸು, ಇಷ್ಟೇ ಇಷ್ಟಿಷ್ಟೇ.
ಅದೆಲ್ಲರಿಗೂ ಈಗ ನೋಡೋರ್ಗೆ ಹಂಗನ್ಸುತ್ತೆ, ಬಟ್ ಇದು ತುಂಬಾ ಹಿಂದಿನ ಕನೆಕ್ಷನ್ ಅನ್ನೋದು ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ, ಇಲ್ಲ ನಮಗೆ ಇಪ್ಪತ್ತಾರು ವರ್ಷದಿಂದ ಇದೇ ಇದೇ ಲೈನಲ್ಲಿ ಇದ್ವಿ. ಬಟ್ ಆದರೆ ತೋರಿಸ್ಕೊಳ್ಳೋಕ್ಕೆ ಅದೇ ಹೇಳಿದ್ನಲ್ಲ, ಈ ಥರ ಎಲ್ಲ ನಮ್ಮ ಹಿನ್ನೆಲೆ ಇದೆಲ್ಲ ಇದೆ. ನನಗೆ ಯಾವಾಗಲೂ ಅಷ್ಟೇ, ನನಗೆ ಪ್ರಿಯಾಂಕಾ ಮೇಡಮಿಂದ ಕಲ್ತಿದ್ದು, ಯಾವಾಗಲೂ ಪ್ರೆಸೆಂಟಲ್ಲಿ ಏನಿದ್ದೀವಿ, ಸೊ ಬಿ the moment ಥರ ಹಂಗಿರು ಲತಾ ಅನ್ನೋರು.
ಹ್ಮ್ ಹ್ಮ್.
ಸೊ ಅವರು ಟೂ ತೌಸಂಡ್ ತರ್ಟೀನಲ್ಲಿ ನಾನು ಒಂದು ಆಲ್ಬಮ್ ಮಾಡಿದ್ನಲ್ಲ ಅವ್ರಿಗೋಸ್ಕರ.
ಹಾ,
ಸೊ ಅವಾಗಿಂದ ಅವ್ರು ಅದೇ ಅನ್ನೋರು, ಇವತ್ತೇನಿದೆಯಾ ನೀನು ಅದೇ ಇರು ಅಷ್ಟೇ, ಹಳೇದು ಏನು ನೆನ್ಪು ಮಾಡ್ಕೋಬೇಡ. ಯಾಕಂದರೆ ನಾನು ಒಂದು ನೋಡಿ, ನನ್ನ ಮನೆ ಇಂಟೀರಿಯರ್ ಮಾಡೋದಾಗಲಿ ಅಥವಾ ಒಂದು ಫ್ಯಾಷನ್ ಡಿಸೈನಿಂಗ್ದಾಗಲಿ ನನ್ನ ಕೋರ್ಸ್ಗಳಂತ ಮಾಡಿಲ್ಲ, ಬಟ್ ನನ್ನ ಕ್ರಿಯೇಟಿವಿಟಿ ಮೈಂಡ್ ಹಂಗಿದೆ, ನಾನು ಮಾಡೋಣ,
ಅದೇ ಮನೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಆರ್ಟಿಸ್ಟಿಕ್ ಆಗಿದೆ ಮತ್ತೆ ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀರಾ ನೀವು ಅನ್ನೋದಕ್ಕೆ.
ಅದೇ ನಾನು ಮಾಡೋಣ, ಹಾಂ ಹಂಗೆ ಈ ಥರ. ಸೊ ಅದಕ್ಕೆ ನಾವು ನಮ್ಮನ್ನು ನಾವು ಈ ಥರ ತೋರಿಸ್ಕೊಳ್ಳೋದು ಏನೋ ಅದಕ್ಕಿಂತ ಈ ಬೇರೆಯವ್ರ ಮೂಲಕನೂ ತೋರಿಸ್ಬೋದು ಅಂದರೆ, ಸೊ ಅದಕ್ಕೆ ಒಂದು ಎಜುಕೇಷನ್ನು, ಒಂದು ಆಶ್ರಮ ಮಾಡೋದು, ಒಂದು ಈ ಥರ ಅಂದರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಸಿನಿಮಾ ಮಾಡೋದು.
ಹೌದು ನೋಡಿ, ಎಷ್ಟು ದೊಡ್ಡ ದೊಡ್ಡ ಕನಸುಗಳಿದಾವೆ. ಅದು ಯಾವುದು ಸಾಮಾನ್ಯ ಅಲ್ಲ. ಎಜುಕೇಶನ್ ಅಂದ್ರೆ ಸಾಮಾನ್ಯ ಅಲ್ಲ, ಸಿನಿಮಾ ಅಂದ್ರೇನು ಸಾಮಾನ್ಯ ಅಲ್ಲ. ಬಟ್ ಇಷ್ಟು ಬಿಗ್ ಡ್ರೀಮ್ಸ್ಗಳು ನಿಮ್ಮ ಜೊತೆ ಇದೆ.
ಹಾಂ,
ಖಂಡಿತ ನಿಮಗೆ ಸಕ್ಸಸ್ ಸಿಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳು, ಒಂದು ಒಳ್ಳೆ ಎಜುಕೇಶನ್.
ಖಂಡಿತ ಆ ಸಹಕಾರ ನಿಮ್ಮ ನಿಮ್ಮಂಥ ಒಂದು ಸ್ನೇಹಿತರಿಂದ ನನಗೆ ಇರಲಿ.
ನನಗೆ ಇನ್ನ ಇಲ್ಲ, ಸ್ನೇಹಿತರಿಂದ ಇರತ್ತೆ, ಬಟ್ ನಂದು ಅಂತ ಒಂದು ಚಾನಲ್ ಇರಲಿಲ್ಲ, ನಾನೆಲ್ಲೂ ಕೆಲಸ ಮಾಡ್ತಿರ್ಲಿಲ್ಲ.
ಹ್ಮ್ ಹೌದು,
ನಂಗೆ ಅದೊಂದು ತುಂಬ ಇಷ್ಟು ಫ್ರೆಂಡ್ಶಿಪ್ಪಲ್ಲಿ ಇದ್ರೂ ನಾನು ಜೀನಿಯಸ್ ಮುತ್ತ ಟೈಮಲ್ಲಿ ನಾನು ಎಲ್ಲೂ ಕೆಲಸ ಮಾಡ್ತಿರ್ಲಿಲ್ಲ.
ಅದೇ
ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಎಷ್ಟೊಂದು ಶೋಗಳನ್ನ ಮಾಡಿದ್ದೀನಿ, ಇವ್ರದ್ದೊಂದು ಇಂಟರ್ವ್ಯೂ ಮಾಡೋಕ್ಕಾಗ್ಲಿಲ್ಲಲ್ಲ, ಇವ್ರದ್ದೊಂದು ಪ್ರಮೋಷನ್ ಮಾಡ್ಕೊಡೋಕ್ಕಾಗ್ಲಿಲ್ವಲ್ಲ ಅಂತ ತುಂಬ ನೊಂದ್ಕೊಂಡಿದ್ದೆ ನಾನು.
ಇವ್ರು ಹೇಳಿದ ಅದೇ ನನಗೆ ಫೋನ್ ಮಾಡಿ, ಅಯ್ಯೋ ನಾನು ನಾನು ನಮ್ಮ ನಾನು ಕೆಲಸನೇ ಬಿಟ್ಬಿಟ್ಟಿದ್ದೀನಲ್ಲ ಮ್ಯಾಮ್, ಇಲ್ಲಾಂದರೆ ನಿಮ್ದು ಖಂಡಿತ ಏನಾದರೂ ಒಂದು ಪ್ರಮೋಷನ್ ಮಾಡಬೇಕಿತ್ತು ನಿಮ್ಮ ಸಿನಿಮಾದು ಅಂದ್ರಿ.
ಹೌದು, ನಾನೇ ಫೋನ್ ಮಾಡಿದ್ದೆ, ನಾನೇ ಫೋನ್ ಮಾಡಿದೆ. ಹೌದು ಹೌದು, ನಾನು ಮಾಡ್ತಿದ್ದೆ.
Thank you so much.
without Expectation ನಾನು ಎಷ್ಟು ಜನರ ಜೊತೆ, ಎಷ್ಟು ಜನಕ್ಕೆ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿದ್ದೀನಿ ನಾನು.
ಹೌದು.
ಯಾವತ್ತೂ ನಾನು ಎಂತೆಂಥವ್ರಿಗೂ ಮಾಡಿದ್ದೀನಿ.
ಆಮೇಲೆ ನೀವು ಕೂಡ ಹಾಗೆ ನಿಮ್ಮ ಒಂದು ಫ್ರೆಂಡ್ಶಿಪ್ಪಲ್ಲಿ ಕೆಲವರು ಇದ್ದಾರೆ ಗೊತ್ತಲ್ವಾ, ಅವ್ರುಗಳು ಅಷ್ಟೇ.
ಹೌದು
ನನಗೆ ನಿಜವಾಗ್ಲೂ ಮೀಡಿಯಾ ಫ್ರೆಂಡ್ಸ್ನ ನಾನು ಎಷ್ಟು ನೆನೆಸ್ಕೊಂಡ್ರು ಸಾಲಲ್ಲ.
ಹೌದು ಹೌದು,
ನನ್ನ ಕಷ್ಟದ ಟೈಮಲ್ಲೂ ನಿಂತ್ಕೊಳ್ತೀರಾ, ಜೊತೆಗೆ ಏನೋ ಒಂದು ಮಾಡ್ತೀನಿ ಅಂದಾಗ ಬಂದ್ಬಿಟ್ಟು ಹಂಗೆ ಮಾಡಿ ಹಿಂಗೆ ಮಾಡೋಣ ಇದು ಅಂತ ಒಂದು ಸಪೋರ್ಟಿವ್ ಆಗಿರ್ತೀರಾ.
ಖಂಡಿತ. ಹೌದು ಹೌದು, ಕರೆಕ್ಟ್.
ಅದೊಂದು thank you so much.
ಅದು ನಿಮ್ಮ ಒಳ್ಳೆತನಕ್ಕೆ.
ಹಾಂ,
ನೀವಿವಾಗ ನಮಗೆ ಒಂದು ಹೆಜ್ಜೆ ಮುಂದೆ ಬಂದಾಗ ನಾವು ಎರಡು ಹೆಜ್ಜೆ ಮುಂದೆ ಬರ್ತೀವಿ. ಸೊ ಅಂದರೆ ಅದೊಂದು ಆತ್ಮೀಯತೆ, ಅದೊಂದು ಕನೆಕ್ಷನ್ ಅದು.
ನನ್ಗೇನು ಗೊತ್ತಾ, ಸ್ವಲ್ಪ ಭಯನೇ ಈ ಪಬ್ಲಿಕಲ್ಲಿ ಬಂದಾಗ ನೆಗೆಟಿವ್ ಕಮೆಂಟ್ಸು ಅದು ಇದು, ಏನಪ್ಪ ನಾವೇನೋ ನಮ್ದು ಹಿನ್ನೆಲೆ ಹೇಳ್ಕೊಳಕ್ ಹೋಗ್ತೀವಿ, ಅಲ್ಲಿ ಏನೋ ಆಗ್ಬಿಡತ್ತೆ.
ಮ್ಯಾಮ್, ನಮ್ಮ ನಾನು ಒಂದು ಹೇಳ್ತೀನಿ, ನನ್ನ ಚಾನಲ್ ಮುಖಾಂತರನೇ ಆಗಿರೋದ್ರಿಂದ ನಾನು ತುಂಬ ಫ್ರ್ಯಾಂಕಾಗಿ ಹೇಳ್ಕೊತೀನಿ, ನೆಗೆಟಿವ್ ಎನರ್ ಎನರ್ಜಿನ ಯಾವತ್ತೂ ಅಲ್ಲೋ ಮಾಡಬಾರ್ದಂತೆ.
ಹಾಂ, ಹೌದು.
ಸೊ ನೋಡಕ್ಕೆ ಹೋಗ್ಬಾರ್ದು,
ನನ್ಗೇನು ಗೊತ್ತಾ, ಅಲೋ ಮಾಡಲ್ಲ, ನಾನು ಮಾಡಲ್ಲ ಸಾಮಾನ್ಯಕ್ಕೆ.
ನೋಡಬಾರ್ದು.
ನನಗೇನಾಗುತ್ತೆ ಅಂದರೆ ನಾವೆಲ್ಲರಿಗೂ ಒಳ್ಳೇದು ಬಯಸ್ತಿರ್ತೀವಿ, ನಮಗೆ ಬಂದ್ಬಿಟ್ಟು ನೀವು ನೆಗೆಟಿವ್ ಹೇಳ್ತಿದ್ರೆ ಯಾಕಪ್ಪ ಬೇಕು ಅದನ್ನ ಅಕ್ಸೆಪ್ಟ್ ಮಾಡೋದು? ಸೊ ಆ ಥರ ಅನ್ಸುತ್ತೆ, ಅದೊಂದು ಫೀಲ್ ಆಗತ್ತೆ ಅಷ್ಟೇ ನನಗೆ.
ಅವ್ರಿರೋದೇ ಆ ಕೆಲಸ ಮಾಡೋಕ್ಕೆ. ಹೌದು,
ಇಲ್ಲಾಂದ್ರೆ ನಾನಿಲ್ಲ, ಅಯ್ಯೋ ಅಮ್ಮ ನೋಡ್ಕೊಳ್ಳಿ ಬಿಡು, ನಾವು ನಾವು ಒಳ್ಳೇದಾಗಿದ್ರೆ ಸಾಕು ಅಷ್ಟೇ ಅನ್ಕೊಂಡ್ಬಿಡ್ತೀನಿ.
ಅಷ್ಟೇ ಬಿಟ್ಬಿಡ್ಬೇಕು. ನಾನು ಹೇಳ್ತೀನಲ್ಲ, ಈಗಲೂ ಅಷ್ಟೇ, ನನ್ನ ಚಾನಲಲ್ಲಿ ನನ್ನ ವೀಡಿಯೋಸಲ್ಲಿ ನಾನು ನೋಡೋದು ವ್ಯೂಸು, ಲೈಕ್ಸು ಅಷ್ಟೇ.
ಹ್ಞೂ
ಕೆಳಗಡೆ ಕಮೆಂಟ್ಸ್ ನಿಜವಾಗ್ಲೂ ನೋಡಲ್ಲ. ನೋಡಿದ್ರೆ ನಾವು ಅಪ್ಸೆಟ್ ಆಗ್ತೀವಿ.
ಹೌದು.
ಟು ಬಿ ಫ್ರ್ಯಾಂಕ್, ನಾವೇನು ದೇವರಲ್ಲ, ಅಪ್ಸೆಟ್ ಆಗೇ ಆಗುತ್ತೆ.
ಇಲ್ಲ, ನನ್ಗೇನು ಗೊತ್ತಾ, ನೀವು ಹೇಳಿದ್ರಲ್ಲ ಕಮೆಂಟ್ಸ್ ಹಾಕ್ತಾರೆ ಅಂತ, ಆ ಕಮೆಂಟ್ಸ್ ಹಾಕೋ ಟೈಮಲ್ಲೇ ನಿಜವಾಗ್ಲೂ ನಿಮ್ಮಲ್ಲಿ ಏನೋ ಪ್ರತಿಭೆ ಇದೆ, ನಿಮ್ಮನ್ನು ನಿಮ್ಮನ್ನು ನೀವು ಹುಡುಕ್ತಾ ಇಲ್ಲ ಅಷ್ಟೇ. ನಾನು ಅದೇ ಹೇಳೋದು, ನಿಮ್ಮನ್ನು ನೀವು ಹುಡುಕಿ.
ಹೌದು
ನಾನು ನಮ್ಮ ಮನೇಲಿ ಮಕ್ಳಿಗೂ ಅದೇ ಹೇಳ್ತಿರ್ತೀನಿ, ಯಾವಾಗಲೂ ಯಾವುದೋ ಮಾಡೋ ವ್ಲಾಗ್ಗಳು, ಮನೇಲಿ ಅದು ಮಾಡಿದೆ ಇದು ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳೋ ವ್ಲಾಗ್ಗಳನ್ನ ನೋಡೋ ಬದಲಾಗಿ ನಿಮ್ಮ ಮನೇಲೂ ನೀವು ಎಷ್ಟೋ ಮಾಡ್ಬೋದು ಅಲ್ವಾ.
ಹೌದು
ದಿನಕ್ಕೆ ನೂರಾರು ವಿಷಯ ಸಿಗುತ್ತೆ ನಿಮ್ಮ ಮನೇಲೇ ಹುಡುಕ್ತಾ ಹೋದರೆ. ನಮ್ಮ ಮನೇಲಿ ನಮ್ಮ ಮಕ್ಕಳಾಗಲಿ, ನಮ್ಮ ಅತ್ತೆ ಮಾವಂದಿರೋ ಅಥವಾ ಯಾವುದೋ ಒಂದು ಸಂಬಂಧಿಕರು ಬಂದಿರ್ತಾರೋ ಅಲ್ವಾ, ಈ ಥರ ಗೆಸ್ಟ್ಗಳು ಮುಂಚೆ ಮನೇಲಿ ಅವಾಗವಾಗ ಬರ್ತಾನೆ ಇರ್ತಿದ್ರು, ಅವಾಗ ಮಾತಾಡೋಕೆ ಸಿಕ್ತಿತ್ತು, ಏನೋ ಒಂದಿರ್ತಿತ್ತು.
ಹೌದು ಹೌದು,
ಬಟ್ ಇವಾಗ ಬರೀ ಯಾವಾಗಲೂ ಮೊಬೈಲಲ್ಲೇ ಇರ್ತಾರೆ ಮಕ್ಕಳು, ಏನು ನೋಡಲ್ಲ.
ಮೊಬೈಲ್ ಕಿತ್ಕೊಂಡ್ಬಿಟ್ಟಿದೆ ಅದನ್ನೆಲ್ಲ.
ಅಲ್ಲಿ ಬಂದು ನಮ್ಮ ಮನೇಲಿ ಯಾರೋ ಒಂದು ಗೆಸ್ಟ್ ಬಂದು ಕೂತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಮೊಬೈಲ್ ನೋಡ್ಕೊಂಡಿರ್ತಾರೆ. ನಾವು ಮುಂಚೆ ಕಾಲದಲ್ಲಿ ಹಂಗಿತ್ತ, ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಹೆಂಗಿದ್ದೀರಾ ಏನು, ನೀರು ತಂದ್ಕೊಡ್ಲಾ, ಈ ಥರ ಇತ್ತು ವಾತಾವರಣ.
ಹೌದು, ಇವಾಗ ಆ ಸೀನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಅದು ಮಿಲಿಯನ್ ಡಾಲರ್ ಪಿಕ್ಚರ್ ಆಗ್ಬಿಟ್ಟಿದೆ ನಮ್ಗೆ.
ಕಳ್ಕೊಂಡಿದ್ದೀವಿ. ಸೊ ನಾನು ಅದನ್ನೇ ಹೇಳೋದು, ಯಾವಾಗಲೂ ಮೊಬೈಲ್ ನೋಡಿಕೊಂಡು ಕಮೆಂಟು ಇಂಥದನ್ನ ನೋಡ್ಕೊಂಡು ಗಮನ ಕೊಡ್ತಿದ್ರೆ ನಿಮ್ಮಲ್ಲಿರುವಂಥ ಒಂದು ಆತ್ಮಸ್ಥೈರ್ಯನೇ ಎಲ್ಲೋ ಕುಂತ ಹೋಗುತ್ತೆ, ನಿಮ್ಮ ಪ್ರತಿಭೆ ಹಾಳಾಗತ್ತೆ. ಸೊ ನಿಮ್ಮ ಮನೆ ಮಕ್ಕಳಿಗೆಲ್ಲ ಏನು ಕಳಿಸ್ಬೇಕು ಅನ್ನೋದು ನಮಗೇ ಗೊತ್ತಾಗ್ದಂಗೆ ಆಗ್ಬಿಡ್ತೀವಿ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಟೈಮ್ಗೆ ನೀವು ಬಂದಿದ್ದೀರಾ, ಇವಾಗ ನಿಮಗೆ ಟೈಮ್ ಕೊಡ್ಬೇಕು ನಾನು.
ಹೌದು,
ಈಗ ನಾನು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಅದು ವ್ಯರ್ಥ ಅದು.
ಹೌದು
ಸೊ ಅದಕ್ಕೆ ನಾನು ಏನು ಹೇಳ್ತೀನಿ, ನೀವು ವಿಷಯ ನೋಡಿ, ನಾವು ಏನು ಮಾತಾಡ್ತಾ ಇದ್ದೀವಿ ಅನ್ನೋ ವಿಷಯ ನೋಡಿ, ನಿಮ್ಮಲ್ಲೂ ಅಂಥ ಅನುಭವಗಳು ಸಾಕಷ್ಟು ಆಗಿರ್ತವೆ, ನಿಮ್ಮ ಅಕ್ಕಪಕ್ಕದಲ್ಲಿ ಇಂಥದ್ದು ನಡೆಯುತ್ತೆ.
ಹೌದು,
ಸೊ ಅವ್ರುಗಳಿಗೆಲ್ಲ ನೀವು ಒಂದು ಬುದ್ಧಿ ಹೇಳಿ ಮಾದರಿ ಆಗುವಂಥದ್ದನ್ನು ನೀವು ಯೋಚನೆ ಮಾಡಿ ಅಂತ ನಾನು ಈ ಮೂಲಕ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ.
ಖಂಡಿತ ನಮ್ಮ ಚಾನಲ್ ಮೂಲಕ ನಾವು ಅದನ್ನೇ ಹೇಳೋಣ.
ಹ್ಞೂ
ಯಾವಾಗಲೂ ಪಾಸಿಟಿವ್ ಎನರ್ಜಿನ welcome ಮಾಡೋಣ. ದಯವಿಟ್ಟು ನೀವು ನಮಗೆ ಪ್ರೋತ್ಸಾಹ ಕೊಡಿ, ಈ ಥರ ಮಾಡಿ ಅಂತ ಗೈಡ್ ಮಾಡಿ. ಅದನ್ನು ನಾವು ಖಂಡಿತ ನೀವು ಬೈದು ಹೇಳಿದ್ರು ತಗೋತೀವಿ.
ಹೌದು,
ಆದರೆ ದಯವಿಟ್ಟು ಸುಮ್ಮನೆ ವಿಕೃತವಾಗಿ ಅಥವಾ ನಿಮ್ಮ ಕೆಟ್ಟ ಮನಸ್ಸನ್ನು ನಮ್ಮ ಇದರಲ್ಲಿ ಕಮೆಂಟ್ ಮಾಡಬೇಡಿ ದಯವಿಟ್ಟು.
ಧ್ವನಿ ಎತ್ತಿ, ಏನ್ ಹೇಳಿ, ಒಳ್ಳೇದ್ರ ಪರ ಧ್ವನಿ ಎತ್ತಿ, ನೀವು ಇದೇ ಮಾಡಿ, ಹೌದು ಹಿಂಗೆ ಮಾಡಿ.
ಹ್ಞೂ ನೀವು ಹೇಳಿ, ನೀವು ಡಿಮ್ಯಾಂಡ್ ಮಾಡಿ. ಹ್ಞೂ ನಮ್ಗೆ ಈ ಥರದ್ದು ಒಂದು ವೀಡಿಯೋ ಬೇಕು ಅಂತ ಡಿಮ್ಯಾಂಡ್ ಮಾಡಿ.
ಹ್ಮ್
ಬೇಕಂದ್ರೆ ನಾವು ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಎಷ್ಟು ಕಷ್ಟ ಬಿಟ್ಟರು ಒಬ್ಬರು ಯಾರೋ ಆಡಿಯನ್ಸ್ ಕೇಳ್ತಾ ಇದ್ದಾರೆ, ಅವ್ರು ನಮ್ಮ ಚಾನಲ್ಗೆ ಇಷ್ಟು ಟೈಮ್ ಕೊಟ್ಟಿದ್ದಾರೆ ಅಂತ ನಾನು ಕಷ್ಟಪಟ್ಟು ಮಾಡ್ತೀನಿ ಬೇಕಂದರೆ. ಆದರೆ ನೆಗೆಟಿವ್ ಕಮೆಂಟ್ಸ್ ದಯವಿಟ್ಟು ಹಾಕಬೇಡಿ, ಆಯಿತಾ? ಇದು ನಮ್ಮ ರಿಕ್ವೆಸ್ಟು. ಮ್ಯಾಮ್, ನೀವು ಇಷ್ಟು ಚೆನ್ನಾಗಿ ಹಾಡ್ತೀರಾ, ಒಂದು ಹಾಡು ನನಗೋಸ್ಕರ, ಅದ್ರ ಮುಖಾಂತರ ನಾನಿವಾಗ ಕಾರ್ಯಕ್ರಮನ ಎಂಡ್ ಮಾಡ್ತೀನಿ.
ಹಾ, ಅಯ್ಯೋ, ಯಾರು ಹೇಳಿದ್ರು ನಿಮ್ಗೆ ನಾನು ಹಾಡ್ತೀನಿ ಅಂತ?
ಇಲ್ಲ, ಒಂದೇ ಒಂದು ಲೈನ್ ನನಗೋಸ್ಕರ.
ಹುಡುಗ ಹುಡುಗ ಹೋ ನನ್ನ ಮುದ್ದಿನ ಹುಡುಗ, ಮುದ್ ಮಾಡೋಕು ಜ್ಯೂಸು ಬುದ್ಧಿ ಬೇಕಾ.
ಕಂಜೂಸು
ನಾನೆಲ್ಲ ಬರ್ಕೊಂಡು ಆಡ್ಬೇಕೀಗ.
ಹನಿಮೂನ್ನಲ್ಲೂ
ನೀವು ನೋಡಿ ನನ್ಗೇನ್ ಮಾಡ್ತಿದ್ದೀರಾ, ಸ್ಪಾಂಟೇನಿಯಸ್ ಆಗಿ ಹೇಳಿ ಅಂತಿದ್ದಾರೆ. ನಾನು ಎಲ್ಲಿ ನನ್ಗೆ ಲಿರಿಕ್ಸ್ ಮೊದ್ಲಾಗ ನಾನು ಏನ್ ಗೊತ್ತಾ, ಈಗ ಇಲ್ಲ ಹತ್ತು ಕಡೆ ತಲೆ ಕೊಡ್ತಿರ್ತೀನಿ.
ಇವಾಗ ಹತ್ತು ಕಡೆ ತಲೆ ಆದ್ಮೇಲೆ
ನಾನು ಏನಂದ್ರೆ ಇವಾಗ ಹಿಂಗ್ ಮಾತಾಡಿರ್ತೀನಿ, ಇದು ಮುಗ್ದೇ ಹೋಯ್ತು ಅಧ್ಯಾಯ, ಇನ್ ಮತ್ತೆ ನೆನ್ಪಿಟ್ಕೊಳ್ಳಲ್ಲ.
ಹಾ ಹೌದು
ಯಾಕಂದ್ರೆ ಮತ್ತೆ ಇನ್ನೊಬ್ರಿಗೆ ತಲೆ ಕೊಡುವಾಗ ಸೊ ಅದೇ ರಿಪೀಟ್ ಆಗ್ತಾ ಇರ್ತದ. ಅದ್ರಲ್ಲಿ ನೀವು ಹತ್ತು ವರ್ಷದ ಹಿಂದೆ ನಾನು ಸ್ಟೇಜ್ ಮೇಲೆ ಆಡಿದ್ನ ಕರ್ಕೊಂಬಂದ್ಬಿಟ್ಟು ನೀವು
ಹೌದು, ಒಬ್ಬ ಕಲಾವಿದೆ ನೀವು, ಕಂಠ ಅಷ್ಟು ಚೆನ್ನಾಗಿದೆ. ಅಪ್ಪ ಈ ವಯಸ್ಸಲ್ಲಿ ಏನ್ ಸಖತ್ತಾಗಿ ಹಾಡಿದ್ರು ಆಗ್ಲೇ.
ಇಲ್ಲ, ಅಪ್ಪನ ಥರ ನಾವು ಯಾರೂ ಬರೋಕ್ಕಾಗಲ್ಲ.
ವಾವ್.
ನನ್ನ ತಮ್ಮ ಚೆನ್ನಾಗಿ ಆಡ್ತಾನೆ. ಅಯ್ಯೋ ಚಿಕ್ಕತಮ್ಮ ಅಂತೂ ಖಂಡಿತವಾಗ್ಲೂ ಇದ್ರ ಥರ ಸೋನು ನಿಗಮ್ ಥರನೇ ವಾಯ್ಸ್ ಮಾಡ್ತಾನೆ ಅವನು, ಇಮಿಟೇಟು.
ಹ್ಮ್ ಹೌದಾ?
ಆದರೆ ಯಾರೂ ಅಷ್ಟೇ ಆಚೆನೇ ಬರಲ್ಲ. ನಾನು ಅದೇ ಬೈತಿರ್ತೀನಿ. ಅಟ್ಲೀಸ್ಟ್ ಒಂದು ಏನು ಗೊತ್ತಾ ಅವ್ರಿಗೆಲ್ಲ, ಅಂದರೆ ನನ್ನ ತಮ್ಮದಿರ್ಗೆ ಅದೊಂದು ರೆಸ್ಟ್ರಿಕ್ಷನ್ಸ್ ಇರುತ್ತೇನೋ, ನಾವು ಪೂಜಾರರ ಥರ ಅರ್ಚಕರು ಆ ವೃತ್ತಿಗೆ ಹ್ಞೂ ಮಾಡೋಕ್ಕಾಗಲ್ಲ.
ಅದೇ ವಿಚಾರ. ಹ್ಮ್ ಓ, ನಾವು ಮಾಡ್ರನ್ ಆಗಿ ಇದ್ ಬಾ
ನಾನು ಅದೇ ಹೇಳ್ತೀನಿ, ಇಲ್ಲ ಕಣ್ರಪ್ಪ, ನಾವು ಏನು ಗೊತ್ತಾ, ನಾವು ಅಮ್ಮನ ಮುಂದೆ ನಿಂತಾಗ ಅಮ್ಮನಿಗೆ ಅಷ್ಟೇ ನಿಯತ್ತಾಗಿ ಶ್ರದ್ಧಾ ಭಕ್ತಿಯಿಂದ ಸೇವೆ ಮಾಡಿಬಿಡ್ಬೇಕು ನಾವು.
ಸರೆಂಡರ್ ಆಗಿ ಸೇವೆ ಮಾಡಬೇಕು.
ಸೊ ಅದಾದ್ಮೇಲೆ ಆಚೆ ಬಂದ್ಮೇಲೆ ನಮ್ದೊಂದು ಜೀವನ ಇರುತ್ತೆ, ನಮ್ಮಲ್ಲಿ ಏನೋ ಒಂದಿರುತ್ತೆ. ಆ ಕಲೆನ ಆಚೆ ತೋರ್ಸೋದ್ರಲ್ಲಿ ಏನೂ ತಪ್ಪಿಲ್ಲ.
ಹೌದು, ತಪ್ಪಿಲ್ಲ.
ಹಾಡಿ, ನಾನು ಹೇಳ್ತೀನಿ ನಿಮಗೆ, ಡಾನ್ಸು ಚಿಕ್ಕವನು ತುಂಬ ಚೆನ್ನಾಗಿ ಮಾಡ್ತಾನೆ.
ವಾವ್.
ಆ್ಯಕ್ಚುಲಿ ನಾನು ಚಿಕ್ಕ ಹುಡುಗನಲ್ಲಿ ನಮಗೆ ಸ್ವಲ್ಪ ಸಿನಿಮಾ ರಂಗದ ಕಾಂಟ್ಯಾಕ್ಟ್ ಇರೋದ್ರಿಂದ ಹರ್ಷ ಡೈರೆಕ್ಟ್ರ್ ಅವ್ರು ಗೊತ್ತಿದ್ರಲ್ಲ, ಅವ್ರದ್ದು ಒಂದು ತಂಡ ಇತ್ತು, ಹ್ಞೂ ಡಾನ್ಸ್ ತಂಡ ಇತ್ತು ಅವ್ರದ್ದು.
ಹಾ, ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್.
ಸೊ ಅವಾಗ ಅವನ್ನ ಅಲ್ಲಿಗೆ ಕಳಿಸ್ಕೊಟ್ಟಿದ್ದೆ ಕೂಡ. ಸೊ ಹಿಂಗಿದ್ದಾಗ ನಾನು ಅದೇ ಹೇಳ್ತೀನಿ, ಇಲ್ಲ ನಾವು ಅದನ್ನು ಬಳಸ್ಕೊಳ್ಳೋಣ, ಯಾಕೆ ಕೆಟ್ಟದಾಗೇನು ಇಲ್ವಲ್ಲ.
ಹೌದು ಹೌದು,
ಕಲೆ ಅನ್ನೋದು ಎಲ್ಲರಿಗೂ ಒಳಗಡೆ ಇರುತ್ತೆ, ಆದರೆ ಅವ್ರಿಗೆ ಸಂಕೋಚ ಇರುತ್ತೆ. ಸೊ ಆಚೆ ತರಬೇಕು.
ಸಂಕೋಚ ಜಾಸ್ತಿ.
ಆಮೇಲೆ ನಾಟಕದ್ದು ಇದು ಹೋಗೋಗ್ಲೂ ಅದೇ ಹೇಳೋರು ನನಗೆ, ಆ್ಯಕ್ಟಿಂಗ್ ಸ್ಕೂಲ್ಗಳಲ್ಲೂ ಅದೇ ಹೇಳ್ಕೊಡೋದು. ನಿಮ್ಮಲ್ಲಿ ಇವಾಗ ಮಕ್ಳನ್ನ ಮುದ್ದು ಮಾಡುವಾಗ ನೀವು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ಕೊಂಡು ಅಯ್ಯೋ ಚಿನ್ನ ಅಂತೆಲ್ಲ ಮಾಡ್ತೀರಾ ಅಲ್ಲ, ಸೊ ಇದೆಲ್ಲ ಇರುತ್ತೆ.
ಆ್ಯಕ್ಟ್ ಮಾಡಿ ಅಂದ ತಕ್ಷಣ ಏನೋ ಕಾನ್ಷಿಯಸ್ ಆಗ್ಬಿಡ್ತೀರಾ, ಅಯ್ಯೋ ಬೇಡಪ್ಪ ನಂಗೆ ನಾಚಿಕೆ ಆಗುತ್ತೆ, ಇದೆಲ್ಲ ಏನಿಲ್ಲ ಮಾಡ್ತೀವಿ, ಬರಲ್ಲ.
ಹಾ, ಅದು ಬರಲ್ಲ. ಈಗ ಅದೇ ಸೀನ್ನ ರೀಕ್ರಿಯೇಟ್ ಮಾಡ್ತೀವಿ ಅಂದ್ರೆ ಅವಾಗ ಬರಲ್ಲ. ಹೌದು,
ಸೊ ಅದಕ್ಕೆ ಅವರು ನಮಗೆ ಫಸ್ಟ್ ಆ್ಯಕ್ಟಿಂಗ್ ಸ್ಕೂಲಲ್ಲಿ ಹೇಳ್ಕೊಡೋದೇ ಇದೇನೆ, ಇಲ್ಲ ನಿಮ್ಮಲ್ಲಿ ಎಲ್ಲ ಪ್ರತಿಭೆ ನಿಮ್ಮ ಒಳಗಡೆ ಇರುತ್ತೆ, ಅದನ್ನು ಆಚೆ ತರೋಕ್ಕೆ ಹೇಗೆ ಅನ್ನೋದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಿಮಗೆ ಬರ್ತಾ ಇರುತ್ತೆ ಆಟೋಮೆಟಿಕ್ಲಿ. ಸೊ ನಾವು ಈ ನೆಗೆಟಿವ್ ಕಮೆಂಟ್ಗಾಗಲಿ, ಸೊ ಇದಕ್ಕೆಲ್ಲ ಇದೊಂದು ಉತ್ತರ ಅಲ್ಲ.
ಸೂಪರ್. ಬಟ್ ನೆಗೆಟಿವ್ ಕಮೆಂಟಿಗೆ ದೊಡ್ಡ ಉತ್ತರನೇ ಇದು.
ಹ್ಞೂ
ಆದರೆ ನಿಮ್ಮ ವಾಯ್ಸ್ ಸಖತ್ತಾಗಿದೆ ಈಗಲೂ. ನಿಮ್ಮ ಲಿರಿಕ್ಸ್ ನೆನಪಾಗಿ ಒಂದೆರಡು ಲೈನ್ ಸಖತ್ತಾಗಿ ಹಾಡಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡೋದು ಇವಾಗ, ಏನು ಮಾಡೋದು ಇವಾಗ?
ನಾನು ಏನು ಮಾಡಲಿ ಈಗ? ನೆಕ್ಸ್ಟ್ ಟೈಮ್ ಇನ್ನೊಂದು ಹೋಮ್ ಟೂರ್ ಮಾಡಿಬಿಟ್ಟು ಮಾಡಿಬಿಡೋಣ ಬಿಡಿ.
ವಾ, ಸೂಪರ್. ಹಂಗಾದ್ರೆ ಇದು ಕಂಟಿನ್ಯೂಟಿ. ಎಸ್, ಆದ್ರೆ ಕಂಟಿನ್ಯೂಟಿ ಅಂದ್ರೆ ಇವತ್ತೇ ಮಾಡಲ್ಲ, ಇವತ್ತೇ ಮಾಡಲ್ಲ.
ಅಯ್ಯಯ್ಯೋ, ಕಂಟಿನ್ಯೂಟಿ ನೀವು ಕೇಳಬೇಕು.
ಕಂಟಿನ್ಯೂಟಿ ಅಂದ್ರೆ ಟೈಮ್ ತಗೊಂಡು ಮಾಡ್ತೀನಿ. ಸೊ ನೀವು ವೇಟ್ ಮಾಡ್ತಾ ಇರಿ. ಹೋಮ್ ಟೂರಲ್ಲಿ ಮತ್ತೆ ಕನೆಕ್ಟ್ ಆಗ್ತೀನಿ, ಎಂಡ್ ಮಾಡಲ್ಲ. ಅದು ಇವತ್ತು ಮಾಡ್ತೀನೋ, ಇನ್ನೊಂದು ತಿಂಗ್ಳಿಗೆ ಮಾಡ್ತೀನೋ, ಒಂದೂವರೆ ತಿಂಗ್ಳಿಗೆ ಮಾಡ್ತೀನೋ, ಎರಡು ತಿಂಗ್ಳಿಗೆ ಮಾಡ್ತೀನೋ, I don't know.
ಒಟ್ಟಿನಲ್ಲಿ ಕಮಿಟ್ ಮಾಡಿಬಿಟ್ರು, ಕಮಿಟ್ ಮಾಡ್ತಿದ್ದಾರೆ ಇವರು.
But ಇದನ್ನ ಎಂಡ್ ಮಾಡಲ್ಲ. ಕಮಿಟ್, ಇದು ಆನ್ ಸ್ಕ್ರೀನ್ ಕಮಿಟ್ಮೆಂಟ್ ಇದು. ಎಸ್, ಹೋಮ್ ಟೂರ್ಗೆ ನಾನು ಮತ್ತೆ ಬರ್ತಾ ಇದ್ದೀನಿ. Just wait and see. Done. Okay, fine. ಹಂಗಾದ್ರೆ ಅವತ್ತು ಮತ್ತೆ ಮೀಟ್ ಮಾಡೋಣ. ಭಾಗ ಮುಂದುವರಿಯುತ್ತದೆ, ಅಲ್ಲ ನಮ್ಮ ಎಪಿಸೋಡ್ ಮುಂದುವರಿಯುತ್ತೆ. <laughs> ಸೊ ನೀವೆಲ್ಲ ಕಾಯ್ತಾ ಇರಿ. ನಾನಿನ್ನ ಹೊರಡ್ಲಾ? ಇವತ್ತು ನನಗೆ ಅಮ್ಮನ ಪ್ರಸಾದ ಸಿಕ್ಕಿದೆ, ಅಲ್ಲಿ ದೇವಸ್ಥಾನದಲ್ಲೂ ಸಿಕ್ಕಿದೆ. ಅಪ್ಪಾಜಿಯವರು ಹಾಡಿ ಆಶೀರ್ವಾದ ಮಾಡಿದ್ದಾರೆ. ಆ್ಯಂಡ್ ಶಶಿ ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಅವರು ಕೂಡ ನಮ್ಮ ಚಾನಲ್ಗೆ ವಿಶ್ ಮಾಡಿದ್ರು, ಚೆನ್ನಾಗಾಗಲಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ. ಯಾಕಂದರೆ ನಾನು ತುಂಬ ಕಷ್ಟಪಟ್ಟಿರೋದನ್ನ ಎಲ್ಲರೂ ನೋಡಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಈ ಒಂದು ಎಪಿಸೋಡ್ ಮೂಲಕ ನಾನು ನನ್ನ ಚಾನಲ್ನ ಒಂದು ರೀಲಾಂಚ್ ಅಂತಾನೆ ಇದು. ನನ್ನ ನನ್ನ ದೇವ್ರದ ಆಶೀರ್ವಾದ, ಅವ್ರಿಗಿಂತ ದೊಡ್ಡ ಸೆಲೆಬ್ರಿಟಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟು ಒಂದು ಬ್ಯೂಟಿಫುಲ್ ಸ್ಟೇಜ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನೀವು ಕೈ ಜೋಡಿಸಿ. ನಿಮ್ಗೆ ಯಾರಿಗೆ ಏನು ಸಲಹೆ ಕೊಡಬೇಕು ಅಂತ ಅನಿಸುತ್ತೋ ಪ್ಲೀಸ್ ಮೋಸ್ಟ್ welcome ನಿಮ್ಮೆಲ್ರಿಗೂ. ಸೊ ಯಾರು ಬೇಕಾದರೂ ನನ್ನ ಜೊತೆ ಆಗ್ಬೋದು. ನನ್ನ ದಾರಿಯಲ್ಲಿ ನೀವು ಹೆಜ್ಜೆ ಹಾಕೋದಾದರೆ ನನಗೆ ಅದಕ್ಕಿಂತ ದೊಡ್ಡ ಸಂತೋಷ ಇನ್ನೊಂದಿಲ್ಲ. ಸೊ ಇವತ್ತಿನ ಎಪಿಸೋಡ್ ನನಗೆ ನಿಜವಾಗ್ಲೂ ಸಾರ್ಥಕ ಅನಿಸಿದೆ. ಲತಾ ಮೇಡಮ್ ಮನೆ ಅವರೆಷ್ಟು ಬ್ಯೂಟಿಫುಲ್ಲೋ, ಅವ್ರ ಮನಸ್ಸೆಷ್ಟು ಬ್ಯೂಟಿಫುಲ್ಲೋ, ಮನೆಯೂ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಸೊ ಹೋಮ್ ಟೂರ್ ಜೊತೆ ಮತ್ತೆ ಇದೇ ಮನೇಲಿ ನಾವಿಬ್ಬರು ಬೇರೆ ಕಾಸ್ಟ್ಯೂಮಲ್ಲಿ ಬೇರೆ ದಿನ ತುಂಬ ಫ್ರೆಶ್ ಆಗಿ ತುಂಬ ಫ್ರೀಯಾಗಿ ಸಿಗ್ತೀವಿ. ಟಿಲ್ then ಏನು ಮಾಡಬೇಕು, ನಮ್ಮಿಬ್ರು ತುಂಬ ಮಿಸ್ ಮಾಡ್ಕೋಬೇಕು, ಹಂಗೆ ಬ್ಲೆಸ್ ಮಾಡಬೇಕು. Thank you so much. ನಿಮ್ಮ ಇಷ್ಟು ಟೈಮ್ನ ನನಗೋಸ್ಕರ ಕೊಟ್ಟಿದ್ದೀನ ಅಂದರೆ ನಾನು ನಿಮಗೆ ಚಿರಋಣಿ. Take care, bye.